ನಮಸ್ಕಾರ. ದೇವನಹಳ್ಳಿ ಪಕ್ಕ ನಮ್ಮದು ಅಂದ್ರಹಳ್ಳಿ ಗ್ರಾಮ. ನಾವು ತುಂಬ ದಿನದಿಂದ ನಾವು ಹೋರಾಟ ಮಾಡ್ತಾ ಇದ್ದೀರಿ. ಬಡವರು ನಾವು ಜಾಸ್ತಿ ಅನುಭವಿಸ್ಬಿಟ್ಟಿದ್ದೀರಿ. ಕಷ್ಟ ಬಿದ್ಕೊಂಡು ನಾವು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಿ. ಮನೆ ಇಲ್ಲ, ಮಠ ಇಲ್ಲ. ಏರ್ಪೋರ್ಟ್ ಪಕ್ಕ ಇರೋದು. ನಾವು ತುಂಬ ಕಷ್ಟದಲ್ಲೇ ಇದ್ದೀರಿ. ನಾ ಒಂದೊಂದು ಮನೆಯಲ್ಲಿ ನಾಲ್ಕು ಜನ ಐದು ಜನ ಇದ್ದೀರಿ, ವಾಸ ಮಾಡ್ತಾ ಇದ್ದೀರಿ. ಸುಮಾರು ನಲ್ವತ್ತೈವತ್ತು ವರ್ಷದಿಂದ ತುಂಬ ಬಡತನಗೆ ಬದುಕು ಬಂತು. ನಮ್ಮ ಬಡವ್ರಿಗೆ ಯಾರು ಏನು ಮಾಡ್ತಾ ಇಲ್ಲ. ನಾವು ಒಂದೊಂದು ಮನೇಲಿ ಐದಾರು ಜನ ವಾಸ ಮಾಡ್ತಾ ಇದ್ದೀರಿ. ಮೂವತ್ತು ವರ್ಷದಿಂದ ನಾವು ಇದೇ ಥರ ಇದ್ದೀರಿ. ಯಾವುದೇ ಸಹ ನಮ್ಗೆ ಏನು ಮಾಡಿಲ್ಲ ಅವರು. ಯಾರು ಏನು ಮಾಡಿಲ್ಲ. ಎಲ್ಲ ಕಡೆ ಅರ್ಜಿಗಳು ಕೊಟ್ಟಿದ್ದೀರಿ, ಮನೆಗಳು ತೋರಿಸಿದ್ದೀರಿ, ರಸ್ತೆಗಳು ತೋರಿಸಿದ್ದೀರಿ, ಯಾವುದು ಏನು ಮಾಡಿಲ್ಲ.
ಈಗ ಏರ್ಪೋರ್ಟ್ ಬಂದು ಬಹಳ ದೂರ ಏನಿಲ್ಲ, ಒಂದು ಎರಡು ಮೂರು ಕಿಲೋಮೀಟ್ರ್ ಅಷ್ಟೇ. ಆದರೂ ಸಹ ಎಷ್ಟು ಬಡತನ ಇದೆ ಅಂದರೆ, ಈಗಲೂ ಈಗ ನಾವು ಇಂಥ ಬಡತನ ನಾವು ಐವತ್ತು ಅರವತ್ತು ಅರವತ್ತು ಹಿಂದೆ ನೋಡ್ತಾ ಇದ್ವಿ. ಈಗ ನೋಡಿದ್ರು ಕೂಡ ನಮ್ಮೂರಲ್ಲಿ ಐವತ್ತು ವರ್ಷ ಮೂವತ್ತು ವರ್ಷ ಹಿಂದೆನೇ ಇದೆ ಮನೆಗಳು.
ಮನೆಯಾಗಲಿ.
ఎవరన్నా
ಹ್ಞೂ.
ಅಂಬೇಡ್ಕರ್ ಅಪ್ಪ ಸೂಡಿ ನಮ್ಮ ಎಟ್ಲು ಪಾಡಾಡೇದಿ ಅಟ್ಲ ಈ ಇಂಟ್ಲ ಕಾಸದ್ ಇಂಟ್ಲ ಅಷ್ಟು ಮನ್ಯಾಗ ಎಂಟು ಜನ ಇದ್ದಿ. ಈ ಮನ್ಯಾಗ ಓಡಾಡಕ್ ದಾರಿ ಇಲ್ಲ. ಬಟ್ಟೆ ಒ- ಆಗ ನೀರು ನೋಡು, ನಾವು ಹೆಂಗೆ ವಾಸ ಮಾಡೋದ?
ನಲವತ್ತು ವರ್ಷದಿಂದ ನಾವು ವಾಸ ಮಾಡ್ಕೊಂಡು ಯಾರು ನಮ್ಗೆ ಇದ್ದೀ ಸಹ ಯಾರು ಕೊಡ್ಸಿಲ್ಲ. ಒಂದು ಸೈಟು ಯಾರು ಬರಿಲ್ಲ, ಅಧಿಕಾರಿಗಳು ಯಾರು ಬರಿಲ್ಲ.
ಬಡವರೆಲ್ಲ ಯಾಕೆ ಇಷ್ಟು ಜನ ಬಂದಿದ್ದಾರೆ ಅಂದ್ರೆ, ಇವತ್ತು ಯಾರಿಗೂ ಇವ್ರಿಗೆಲ್ಲರಿಗೂ ಯಾರಿಗೂ ಮನೆಗಳಿಲ್ಲ. ಅಂದರೆ ಇಪ್ಪತ್ತು ವರ್ಷದಿಂದ ಇದು ಜಾಗದ ಫೈಟ್ ನಡೀತಾನೆ ಇದೆ. ದುಡ್ಡಿರೋರು ಮಾಡಿಕೊಡ್ತಾರೆ, ಆ ಬ- ಇದು ರಾಜಕೀಯ ಬಲ ಇರೋರು ಮಾಡಿಕೊಡ್ತಾರೆ, ನಮ್ಮಂಥ ಬಡವ್ರಿಗೆ ಯಾರೂ ಮಾಡಿಕೊಡಲ್ಲ. ಆದರೆ ಸಂದೇಶ್ ಅಣ್ಣು ಬಂದು.
ಈಗ ಜಾಗಕ್ಕೆ ಸಂಬಂಧ ಇಲ್ಲ. ಒತ್ತುವರಿ ತೆರವು ಮಾಡಿ, ಆದಷ್ಟು ಬೇಗ ಇದು ಮಾಡಿ.
ಹೌದು ಹೌದು, ನಾನೇ ಬಂದಿದ್ದೆ ಸ್ಪಾಟ್ಗೆ.
ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಗುರುಗಳೇ. ನಾಳೆ ಒತ್ತುವರಿ ತೆರವು ಮಾಡಿಸಿ ಅಷ್ಟೇ. Thank you. ಗ್ರಾಮ ಸರ್ವೆ ನಂಬರ್ ನೂರ ಒಂಬತ್ತು, ಅಂದ್ರಹಳ್ಳಿ ಗ್ರಾಮಸ್ಥರು, ಪ್ರತಿಯೊಂದು ಜಾತಿಯವರು, ಪ್ರತಿಯೊಂದು ಸಮುದಾಯದವರು, ಹೆಣ್ಣು ಮಕ್ಕಳು ನೀವು ನೋಡ್ತಾ ಇದ್ದೀರಿ. ಸುಮಾರು ಇನ್ನೂರು ಜನ ಹೆಣ್ಮಕ್ಳಿದ್ದಾರೆ. ಇದು ಗ್ರಾಮಸ್ಥರೆಲ್ಲ ಸೇರಿ ಮುನ್ನೂರು ಜನ ಗ್ರಾಮಸ್ಥರು ಇವತ್ತಿನ ದಿನ ಪೆಂಡಲ್ ಕೆಳಗೆ ಕುತ್ಕೊಂಡು, ಇಷ್ಟು ಮಳೆ ಬೀಳೋ ಅಂತ ಸಿಚುವೇಶನ್ ಇದ್ರು, ಇಷ್ಟೊಂದು ಚಳಿ, ಈ ಇಂಥ ಒಂದು ಪರಿಸ್ಥಿತಿಯಲ್ಲಿದ್ದರು, ಅಧಿಕಾರಿಗಳು ಬೆಚ್ಚಕ್ಕೆ ಮನೇಲಿ ಮಲ್ಕೊಂಡವ್ರೆ. ಇವರು ಮಾಡ್ತಾ ಇರೋಂಥ ಹೋರಾಟ ಏನಂದ್ರೆ, ನಮ್ಮ ಜಮೀನನ್ನ ನಮಗೆ ಅಂತ ಬಿಟ್ಕೊಟ್ಟಿರೋ ಜಮೀನನ್ನ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇ ಒ ಹೆಸರಲ್ಲಿರುವಂಥ ಜಮೀನನ್ನ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಈ ಕತ್ಲು ನೋಡಿ, ನಮ್ಮ ಹರೀಶ್ ಅಣ್ಣವರು ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರು ಮುನ್ರಾಜ್ ಅಣ್ಣವರು ಪಾಪ ಇದ್ ಮಾಡ್ಕೊಂಡಿದ್ದಾರೆ, ಕೆಲಸ ಮಾಡ್ಕೊಂಡಿದ್ದಾರೆ. ಊಟ ರೆಡಿ ಆಗ್ತಾ ಇದೆ.
ರಾತ್ರಿ ಹನ್ನೊಂದುವರೆಯಿಂದ ಮೂರುವರೆ ತನಕ ಮಳೆ ಬಿದ್ದೈತಿ. ಕರೆಕ್ಟ್ ಏನಣ್ಣ? ರಾತ್ರಿ ಹನ್ನೊಂದುವರೆಯಿಂದ ಮೂರುವರೆ ತನಕ ಮಳೆ ಬಿದ್ದೈತೆ. ಈ ಪೆಂಡಲ್ ಕೆಳಗೆ ಮಳೆ ಬೀಳೋದ್ನ ಇದು ಮಾಡ್ಬಿಟ್ಟು ಆ ರಸ್ತೆ ಪಕ್ಕದಲ್ಲಿ ಹೋಗ್ಬಿಟ್ಟು ಫುಟ್ಪಾತಲ್ಲಿ ಫುಟ್ಪಾತಲ್ಲಿ ಮಲ್ಕೊಂಡಿದ್ವಿ. ಇಲ್ಲಿ ಹೋರಾಟ ಮಾಡೋಂಥವ್ರು ನಮ್ಮ ಪರಿಸ್ಥಿತಿ. ನಮ್ಮನ್ನು ಫುಟ್ಪಾತ್ ಮೇಲೆ ಇಕ್ಕಿ, ನಮ್ಮನ್ನು ಪೆಂಡಲ್ ಕೆಳಗೆ ಇಕ್ಕಿ, ನಮ್ಮನ್ನ ಈ ಥರ ರಸ್ತೆಯಲ್ಲಿ ಬಿಟ್ಟು ನೀವು ಮನೇಲಿ ಕೂತ್ಕೊಂಡು ಮಜಾ ಮಾಡ್ತಾ ಇದ್ದೀರಾ ಅಧಿಕಾರಿಗಳೇ. ಈ ಕೂಡಲೇ ಹೇಳ್ತಾ ಇದ್ದೀನಿ, ಇವೋ ಏನಾದರೂ ಇವತ್ತು ಬಂದು ಸರ್ವೆ ಮಾಡಿಕೊಟ್ಟಿಲ್ಲ ಅಂದರೆ ನಾಳೆ ಬೆಳಗ್ಗೆ ಈ ಪೆಂಡಲ್ ಇಲ್ಲೇ ಇರ್ತೈತೆ, ಆ ಪಾತ್ರೆಗಳಲ್ಲೇ ಇರ್ತೈತೆ, ಈ ಬ್ಯಾನರ್ ಇಲ್ಲೇ ಇರ್ತೈತೆ. ಆದರೆ ಹೋರಾಟ ಮಾತ್ರ ಇವು ಆಫೀಸ್ ಮುಂದೆ ನಡೀತೈತಿ, ದೇವನಹಳ್ಳಿ ಇವು ಆಫೀಸ್ ಮುಂದೆ ನಡೀತೈತೆ. ಯಾವುದೇ ಕಾರಣಕ್ಕೂ ಯಾವನ್ಗೂ ಎದುರಲ್ಲ.
ಈಗ ಈ ಜಾಗ ಕಾಂಪೌಂಡ್ ಹಾಕೊಂಡವ್ರಲ್ಲ, ಈಗ ಹಾಕ್ತಾರಲ್ಲ, ಈಗ ಇದು ಇದಕ್ಕೆ ಸೇರಿದ್ರೆ ಯಾವುದು?
ಇದು ಹೊಸ ನಂಬರ್ ಈಗ ಮೊನ್ನೆ ಒಂದು ಒಂದು ಒಂದೂವರೆ ವರ್ಷದಿಂದ ಆಗಿದೆ, ಇನ್ನೂರ ಇಪ್ಪತ್ತೈದು.
ಅಲ್ಲಲ್ಲಿ ನಾನು ಹೇಳ್ತಾ ಇರೋದು ಈ ಜಾಗ ಸಂಬಂಧಪಟ್ಟಿದ್ದ, ಅದು ಬೇರೆನಾ ಅಂತ.
ಒನ್ ಒನ್ not ನೈನಲ್ಲಿ ಆಗ್ಯಾವ.
ಒಂದಲ್ಲೇ ಏ ಗಿರೀಶ್, ನಿಮ್ಮ ಜೊತೆ ಬರ್ತೀನಿ ಬರ್ರಿ ನೋಡೋಣ, ಯಾಕೆ ಹೋಗೋಕ್ಕಾಗಲ್ಲ? ಏನು ಕಾಡ ಇದು, ಆಗಲ್ಲ ಅಂತಂದ್ಬಿಟ್ರೆ ಏಳುವರೆ ಎಕರೆ ಎಲ್ಲಿದೆ ಗುರ್ತು ಕೊಟ್ಟು ಕೊಡಬೇಕು. ಏಳು ಗಂಟೆ ಏಳು ಎಕರೆ ಇಪ್ಪತ್ತು ಗುಂಟೆ ನಿಮಗೆ ಗುರ್ತು ಮಾಡಿಕೊಡ್ಬೇಕು. ಆಶ್ರಯ ಫಲಾನುಭವಿಗಳು ಸಿಗ್ಬೇಕು ಜಾಗ ಅದು, ಅಷ್ಟೇ ನನ್ನ ಉದ್ದೇಶ.
ಏನಣ್ಣ ಏನಂತೀರಿ ಇದಕ್ಕ?
ಮಂಜುವರೇ, ಹ್ಞೂ ಏಳು ಇಪ್ಪತ್ತು ಏಳು ಇಪ್ಪತ್ತು
ಏಳುವರೆ ಎಕರೆ ಪ್ಲಸ್ ಎರಡೂವರೆ ಎಕರೆ
ಅಣ್ಣ ಒಂದ್ ನಿಮಿಷ
ಎರಡೂವರೆ ಎಕರೆ ಟೋಟಲ್ ಹತ್ತು ಎಕರೆ.
ಎರಡೂವರೆ ಎಕರೆ ಬೇರೆ ಮುಗ್ದಾಗೈತೆ ಈಗ.
ಸರ್.
ಈ ಗಡಿ ಗುರ್ಸ್ಕೊಡಿ, ಅವರು ಎಲ್ಲ ಮಾಡ್ಕೊತಾರೆ.
ಸರ್ ಈಗ ಸರ್ ಈಗ ಗ್ರಾಮಸ್ಥರು
ಆಲ್ರೆಡಿ ಪ್ರಪೋಸಲ್ ಕಳಿಸಿದ್ವಿ. ಈ ಜಾಗ ನಮಗೆ ಐಡೆಂಟಿಫೈ ಮಾಡಿ, ನಮ್ಗೆ ಏಳು ಎಕರೆ ಇಪ್ಪತ್ತು ಗುಂಟೆ ಎಲ್ಲಿದೆ ಸರ್, ನೀವು ಐಡೆಂಟಿಫೈ ಮಾಡಿಕೊಡಿ ಸರ್.
ಒಂಬತ್ತು ಎಕರೆ ಇಪ್ಪತ್ತು ಗುಂಟೆ
ಹಕ್ಕುಪತ್ರ ಕೊಡ್ಲಿಕ್ಕೆ ಏನು ನನ್ನ ನನ್ನ ಪ್ರಾಮಾಣಿಕ ನನ್ನ ಪ್ರಯತ್ನ ಏನು ಮಾಡ್ಬೇಕು ನಾನು ಮಾಡ್ತೀನಿ ಅದನ್ನು.
ನಾ ಗುರ್ಸ್ಕೊಡ್ತೀನಿ.
ಸರ್ ಆಮೇಲೆ ಆಮೇಲೆ ಒಂದ್ ನಿಮಿಷ ನಮ್ಮ ಈಗ ಸರ್ ಹೇಳ್ಬಿಡ್ತೀನಿ ನಾನು
ನಾ ಜೊತೆಲಿ ಕರ್ಕೊಂಡ್ ಬಂದಿದ್ದೀನಲ್ಲ,
ನೀವು ಮಾತಾಡಿ ಮಾತಾಡಿ ಮಾತಾಡಿ.
ಎರಡೇ ಎರಡು ಮಾತು. ಈಗ ಏಳು ಎಕರೆ ಇಪ್ಪತ್ತು ಗುಂಟೆ ಅಂದ್ರೆ ಏಳುವರೆ ಎಕರೆ ಸರ್ವೇಯರು ಇವತ್ತೇ ಸರ್ವೆ ಗುರ್ತು ಮಾಡ್ಕೊಡ್ತಾರೆ. ಅದ್ರಲ್ಲಿ ಏನೇ ಇರಲಿ ಯುವ ಆಫೀಸರ್ಸ್ ಅದನ್ನ ಡೆವಲಪ್ಮೆಂಟ್ ಮಾಡಿ ನಿಮ್ಮ ಗ್ರಾಮಸ್ಥರಿಗೆ ಆಶ್ರಯ ಯೋಜನೆ ಅಡಿ ಸೈಟ್ಗಳು ಮಾಡ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ನಿವೇಶನ ಮಾಡೋಕ್ಕೆ ಅವರು ಕ್ರಮ ತಗೋತಾರೆ.
ಏಳು ಎಕರೆ ಇಪ್ಪತ್ತು ಗುಂಟೆ ಗಡಿ ಮಾಡ್ಕೊಡ್ಲಿ, ಅದ್ ಹೆಂಗ ಆ ಜಾಗಕ್ಕೆ ಆತನ ಬರ್ತಾನೆ ನಾನು ನೋಡ್ತೀನಿ.
ಅದು ಅದು ಮಾಡ್ಕೊಡ್ರಿ, ಕರೆಕ್ಟಾಗಿದೆ, ಇದು ಮಾಡ್ಕೊಳ್ಳೋಣ.
ಅರ್ಥ ಆಯ್ತಾ? ಇಲ್ಲಿ ಕೇಳಿಲ್ಲ, ಈ ಜಾಗಕ್ಕೆ ಹೆಂಗ ಬರ್ತಾನೆ ನಾನು ನೋಡ್ತೀನಿ. ಹುಡುಕ್ಪೋಯ್ನಮ್ಮ ಇವ.
ಅಣ್ಣ ಒಂದ್ ನಿಮಿಷ ಬಾ, ಆಯಣ್ಣು ಕರೆದ್ಬಿಡು, ಸರ್ವೇರ್ ಆಯಣ್ಣ. ಶಿವಣ್ಣ ಬರ್ರಿ. ಏನೇನು ನಾವು ಮಾತು ಕೊಟ್ಟಿದ್ದೀವಿ ಎಲ್ಲ ಥರ ಆಯಿತು. ಸರ್ವೇಯರ್ ಬಂದಿದ್ರು, ಇ ಒ ಬಂದಿದ್ರು, ಮತ್ತು ತಹಸೀಲ್ದಾರ್ ಅವ್ರು ಬಂದಿದ್ರು. ಏಳು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನ ಇಷ್ಟು ಜನರು ಕಣ್ಣೀರು ನೋಡಿ, ಇಷ್ಟು ಜನರ ಒಂದು ಬೆವರು ನೋಡಿ, ಇಷ್ಟು ಜನರ ಹೋರಾಟ ನೋಡಿ ಬಂದಿರೋಂಥ ಸರ್ವೆ ಅಧಿಕಾರಿಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಈಗ ಅವ್ರು ಸರ್ವೆ ಮಾಡಿ ಸರ್ವೆ ದಾಖಲೆಗಳು, ಸರ್ವೆ ಮತ್ತೆ ಇದು ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸ್ಕೆಚ್ಚು ಅದು ದಾಖಲೆಗಳು ಈಗ ಅವ್ರಿಗೆ ಹಸ್ತಾಂತರ ಮಾಡ್ತಾರೆ. ಓಕೆ ಗುರುಗಳೇ, ಯಾರನ್ನ ಒಬ್ರು ಅಣ್ಣ, ನಾನ್ ಬೇಡ ಅಣ್ಣ, ನನಗೆ ಗೊತ್ತಿಲ್ಲ ಏನು. ಅಣ್ಣ ಬರ್ತಾನೆ ನೋಡು. ಏ ಅಪ್ಪ, ಏ ಮೂವರು ಇಬ್ರ ಮೂವರು ಹೋಗ್ಬೇಕಷ್ಟೇ.
ನಮಗೆ ದೇವಸ್ಥಾನನೇ ಇರಬಾರ್ದು ಅಂತ ಹೇಳ್ಬಿಟ್ಟು ತಳ್ಳಬೇಕು. ನೆನ್ನೆಲ್ಲ ಬಂದವ್ರೆ, ಬಂದ್ಬಿಟ್ಟು ನಮಗೆಲ್ಲ ತೊಂದರೆಗಳು ಕೊಡ್ತಾ ಇದ್ದಾರೆ. ಸಂದೇಶ್ ಸಾಹೇಬರು ಬಂದ ಮೇಲೆ ನಮಗೆಲ್ಲ ಅನುಕೂಲ ಆಗಿ ಸಂದೇಶ್ ಅವರು ದೇವಸ್ಥಾನ ಉಳಿಸವ್ರೆ.
ಅಂದ್ರಳ್ಳಿ ಗ್ರಾಮದಲ್ಲಿ ನಿವಾಸವಾಗಿದ್ದೀವಿ ನಾವು.
ಇಷ್ಟು ದಿನ ಇಲ್ಲಿ ಖಾಲಿ ಇದ್ದ ಜಮೀನ ಭೂಕಳ್ಳರು ಬಂದು ಒಂದಿಬ್ರು ಇದನ್ನ ಒತ್ತುವರಿ ಮಾಡ್ಕೊಂಡಿರ್ತಾರೆ.
ಇದರಲ್ಲಿ ಸುಮಾರು ಜಾತಿಯವರಿದ್ದಾರೆ. ನಾವು ಮಡಿವಾಳ ಜೊತೆಗೆ ಸೇರಿರ್ತೀವಿ ನಾವು. ಅವರು ಜಾತಿ ಕುಲ ಅಂದಿರ ನಮಗೆ ನ್ಯಾಯ ದೊರಕಿಸ್ಕೊಡ್ತಾ.
ಸಂದೇಶ್ ಅಣ್ಣ ಅವ್ರು ಇರೋದಕ್ಕೋಸ್ಕರ ಆ ಭೂ ಕಳ್ಳರು ಇಲ್ಲಿ ಯಾವುದೇ ಕಾರಣಕ್ಕೂ ಒಂದು ಅಜ್ಜನೂ ಇಟ್ಟಿರೋದಿಲ್ಲ.
ಇಪ್ಪತ್ತು ವರ್ಷದಿಂದ ಇದು ಜಾಗದ ಫೈಟ್ ನಡೀತಾನೆ ಇದೆ.
ಮತ್ತೆ ಒಂದೇ ದಿನ ಹತ್ತು ಎಕರೆಯನ್ನು ಈ ಬಡ ಜನರಿಗೋಸ್ಕರ ನೂರು ಕೋಟಿ ಆಸ್ತಿಯನ್ನು ಕುಟುಂಬಗಳಿಗೆ ಹಂಚಲಾಯಿತು.
ಸುಮಾರು ಇಪ್ಪತ್ತು ವರ್ಷದಿಂದ ಆಗದಿರೋ ಕೆಲಸನ ಸಂದೇಶ್ ಅಣ್ಣ ಅವರು ಬಂದು ನಮಗೆ ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ.
ಡಿ ಸಿ ಆಫೀಸ್ಗೆ ಹೋಗಿದ್ವಿ, ಪಂ ತಾಲೂಕು ಆಫೀಸು, ಪಂಚಾಯತಿ ಎಲ್ಲೂ ಮಾಡಿಕೊಟ್ಟಿಲ್ಲ ಯಾರೂ. ಆದರೂ ಸಂದೇಶ್ ಅಣ್ಣವ್ರು ಬಂದು ಇಷ್ಟು ಮಾತ್ರ ನಮ್ಗೆ ಅನುಕೂಲ ಮಾಡಿಕೊಟ್ಟು ನಮಗೆ ಇರೋಕ್ಕೊಂದು ನೆಲೆ ಮಾಡಿಕೊಟ್ಟಿದ್ದಾರೆ.
ಸಂದೇಶ್ ಸರ್ ಅವರು ಬಂದು ಮೂರು ನಾಲ್ಕು ದಿನದಿಂದ ಇಲ್ಲಿ ನೈಟ್ ಆ್ಯಂಡ್ ಡೇ ಮಳೆ ಅಂದಿರ, ಬಿಸಿಲು ಅಂದಿರ, ಮಂಜು ಅಂದಿರ, ಚಳಿ ಅಂದಿರ ನಮಗೆ.
ಇಪ್ಪತ್ತು ವರ್ಷ ಆಯಿತು, ಇಪ್ಪತ್ತು ಮೂವತ್ತು ವರ್ಷ ಆಯಿತು, ಯಾರು ಮಾಡಿಕೊಡಿಲ್ಲ. ಆ ಸಂದೇಶನ್ ಬಂದು ನಮ್ಗೆ ಮೂರು ದಿನ ನಾಲ್ಕು ದಿನ ಇಲ್ಲೇ ಇದ್ಕೊಂಡು ನಮ್ಗೆ ನ್ಯಾಯ ಕೊಡ್ಸವನೆ, ನಮ್ಗೆ ಸೀಟು ಕೊಡ್ಸವನೆ.
ಆದರೆ ಮೂರು ದಿನದಿಂದ ಸಂದೇಶ್ ಅಣ್ಣ ಅವ್ರು ಬಂದು ಚಳಿ ಗಾಳಿ ಮಳೆ ಅಂದಿರ ಬಂದು ಹಗಲು ರಾತ್ರಿ ಮಳೆಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿದ್ದಾರೆ, ನಮಗೆ ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ.
ಬಡ ಜನರಿಗೋಸ್ಕರ ಇಲ್ಲೇ ನಿಂತು ಅವ್ರ ಮನೆ ಮಠ ಬಿಟ್ಟು ಅವರು ನಮಗೋಸ್ಕರ ಈ ಬಡ ಜನಕ್ಕೋಸ್ಕರ.
ಇನ್ನೂರೈವತ್ತು ಜನಕ್ಕೆ ಆರಾಮಾಗಿ ಸೈಟ್ಗಳಾಯ್ತು. ಎಲ್ಲ ಬಡವ್ರಿಗೂ ಒಳ್ಳೇದಾಗ್ಬೇಕು. ನಿಮಗೆ ಯಾವುದೇ ಕಷ್ಟ ಇರಲಿ, ಯಾವುದೇ ಸಮಸ್ಯೆ ಇರಲಿ, ನೀವು ನಿಮ್ಮ ಊರು ಮುಖಂಡರ ಕಡೆಯಿಂದ ನೀವು ನನಗೆ ಒಂದೇ ಒಂದು ವಿಚಾರ ತಿಳಿಸೈತಂದ್ರೆ, ಅರ್ಧ ರಾತ್ರಿನಲ್ಲಿ ನಿಮ್ಗೆ ಸಮಸ್ಯೆ ಐತಂದ್ರೆ ನಾನು ಬಂದು ನಿಂತ್ಕೊಂತೀನಿ. ಆಗ್ಬೋದಾ? ಈ ವಿಚಾರದಲ್ಲಿ ನಾನು ನಿನ್ನೆ ರಾತ್ರಿನೂ ಹೇಳ್ದೆ, ಮುನ್ರಾಜಣ್ಣ ಇಲ್ಲ ಅಂದಿದ್ರೆ ನಾನು ಇವತ್ತು ಇಲ್ಲಿ ಬರ್ತಾ ಇದ್ದಿಲ್ಲ. ನಮ್ಮ ಜಿಲ್ಲಾಧ್ಯಕ್ಷರು, ಆಮೇಲೆ ಹರೀಶ್ ಅಣ್ಣು ಹರೀಶ್ ಅಣ್ಣು ನಮ್ಮ ವಕೀಲರು, ಮತ್ತೆ ಗ್ರಾಮಸ್ಥರು ಎಲ್ಲರೂ ಸೇರಿ ನಮ್ಮನ್ನು ಕರ್ಕೊಂಡ್ಬಂದು ದಿಟ್ಟವಾಗಿ ನಿಂತ್ಕೊಂಡು ನಾಲ್ಕು ದಿನದಿಂದ ನಿಮ್ ಜೊತೆ ಇದ್ದು ಈ ಹೋರಾಟನ ಗೆಲ್ಸಿದೀವಿ. ನಮ್ಗೆಲ್ಲ ನ್ಯಾಯ ಸಿಕ್ಕಿದೆ ಈಗ, ಅರ್ಥ ಆಯ್ತಲ್ಲ? ಮುಂದಕ್ಕೆ ಅದನ್ನ ಅಚ್ಚುಕಟ್ಟಾಗಿ ಇದೇ ತರ ಒಗ್ಗಟ್ಟಾಗಿ ಇಟ್ಕೊಂಡು, ಊರೆಲ್ಲ ಒಂದೇ ತರ ಒಗ್ಗಟ್ಟಾಗಿ ಇಟ್ಕೊಂಡು ಅದನ್ನ ಯಾವ ತರ ಮಾಡ್ಕೊಬೇಕು ಆ ತರ ಮಾಡ್ಕೊಂಡ್ರಿ. ಆಯ್ತಾ? ಹೋಗ್ ಬರ್ಲಾ? Thank you, bye.
ಸಂದೇಶ.
ಬಂದು ಸಂದೇಶ ಅಣ್ಣ ಮೂರು ದಿವಸ ಇಲ್ಲಿ ಬಂದು ಗಾಳಿ, ಚಳಿ, ಮಳೆ, ಹನ್ನೊಂದುವರೆಯಿಂದ ಹಿಡಿದು ಮೂರು ಗಂಟೆ ಗಂಟೆ ಮಳೆ ಬಿದ್ದಿದ್ದು, ಯಾರೂ ಇಲ್ಲ ಇಲ್ಲಿ. ಎಲ್ಲ ಗಂಡು ಮಕ್ಳು ಇರೋದು, ಎಲ್ಲ ಹೋಗಿ ಅಲ್ಲೆಲ್ಲ ಫುಟ್ಪಾತ್ ಮೇಲೆ ಎಲ್ಲ ಮಲ್ಕೊಂಡು ಅಲ್ಲಿ ಇಲ್ಲಿ ಎಲ್ಲ ಇದ್ರು. ಯಾಕಿದ್ರು? ಸಂದೇಶನ್ಗೆ ಏನಾದ್ರು ಇದಾ ಹೋದ್ರೆ ಹೋಗ್ಲಿ, ಕೋಲಾರದಿಂದ ಬಂದು ಮಾಡೋದಕ್ಕೆ ನಮ್ಮ ಜನ, ನಮ್ಮ ಜಾತಿ, ಬೇರೆ ಜಾತಿ ಎಲ್ಲ ಇದ್ದಾರೆ. ಆದ್ರೂ ಬಡ ಜನರಿಗೆ ಅನುಕೂಲ ಆಗ್ಬೇಕನ್ನೋ ಒಂದು ಉದ್ದೇಶದಿಂದ ಸಂದೇಶ ಬಂದು ನಮಗೆ ನ್ಯಾಯ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ದೊರಕಿಸ್ಕೊಟ್ಟಾರೆ. ದಯವಿಟ್ಟು ಚಂಪಾಳೆ ಒಂದು ಸತಿ ತಟ್ಟಬೇಕು ಸಂದೇಶನಿಗೆ. ಆದರೆ ಹಂಡ್ರೆಡ್ ಪರ್ಸೆಂಟು ಕೆಲಸ ಮಾಡಿಸ್ಕೊಟ್ಟಿದ್ದಾರೆ. ಜೆ ಸಿ ಬಿಗಳೆಲ್ಲ ಕೆಲಸ ಮಾಡ್ತಾ ಇದೆ. ಏನು ಕೆಲಸ ಮಾಡ್ತಾ ಇಪ್ಪತ್ತು ವರ್ಷದಿಂದ ಮಾಡ್ತಿದ್ದು ಮೂರು ದಿನದಲ್ಲಿ ಏನು ಮಾಡ್ತಾ ಇದ್ದಾರೆ ಆಯ್ತಾ? ನೋಡಿ, ಮುಂದೆಗಡೆ ಇರೋದೆಲ್ಲ ತೆರವು ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಸಂದೇಶ ಅಣ್ಣ. ಸಂದೇಶ ಅಣ್ಣ ಊರು ಅನ್ಕೊಂಡಿದ್ದಾರೆ. ಸಂದೇಶ ಅಣ್ಣ ಊರು ಇನ್ಮೇಲೆ ಅಂದ್ರಳ್ಳಿನೇ ಆಯ್ತಾ? ಸಂದೇಶ ಅಣ್ಣ ಊರು ಇನ್ನು ಅಂದ್ರಳ್ಳಿನೇ. ಅಷ್ಟು ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ. ಏಳು ಎಕರೆ ಇಪ್ಪತ್ತು ಗುಂಟೆ ಜಾಗ, ಆ ಕಡೆ ಎರಡೂವರೆ ಎಕರೆ ಇದೆ, ಅದನ್ನು ಮಂಜೂರಾಗಿದೆ. ಈಗ ಏನಿಲ್ಲ ಅಂದ್ರೆ ಯುವ ಸಾಹೇಬ್ರ ಹೆಸರಿಗೆ ಅದನ್ನು ಪಡಿ ಮಾಡಿಸ್ಬಿಟ್ಟು ಇದು ಒಟ್ಟು ಹತ್ತು ಎಕರೆ ಜಾಗ ಇದು. ಹತ್ತು ಎಕರೆ ಜಾಗದಲ್ಲಿ ಏಳು ಎಕರೆ ಇಪ್ಪತ್ತೆಂಟು ಇಪ್ಪತ್ತು ಗುಂಟೆ ಇಲ್ಲಿರೋ ಜಾಗ, ಮತ್ತೆ ಇನ್ನು ಮಿಕ್ಕಿದ್ದು ಎರಡೂವರೆ ಎಕರೆ ಆ ಕಡೆ ಇದೆ, ಇನ್ನೊಂದು ಸರ್ವೆ ನಂಬರ್ ಬರುತ್ತೆ. ಅಷ್ಟು ಸೇರಿಸಿ ನಮ್ಮ ಸಂದೇಶ್ ಅಣ್ಣವರು ಬಿಡಿಸ್ಕೊಟ್ಟಿದ್ದಾರೆ. ನೂರು ಕೋಟಿ ಆಸ್ತಿಯನ್ನು ಸ- ಸಂದೇಶ್ ಅಣ್ಣವರು ನಮ್ಗೆ ಬಿಡಿಸ್ಕೊಟ್ಟಿದ್ದಾರೆ.
ಸಂದೇಶ್ ಅಣ್ಣನವರಿಗೆ ಧನ್ಯವಾದಗಳು.
ಇವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಜೈ ಭೀಮ್.
ನನಗೆ ಎಷ್ಟೇ ಕಷ್ಟ ಬರಲಿ, ನಮ್ಮ ಬಡ ಜನರ ಮುಖದಲ್ಲಿ ನಗು ನೋಡೋದಕ್ಕೋಸ್ಕರ ಏನು ಬೇಕಿದ್ದರೂ ಮಾಡ್ತೀನಿ. ಜೈ ಭೀಮ್.